ಜೆಡಿಎಸ್ ಪಕ್ಷದ ಪದಾಧಿಕಾರಿಗಳ ನೇಮಕಕ್ಕೆ ಚಾಲನೆ. ನಾಯಕನಹಟ್ಟಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಜೆಡಿಎಸ್ ಪಕ್ಷದ ಮುಖಂಡರು ಸಭೆ ನಡೆಸಿ ಪದಾಧಿಕಾರಿಗಳ ನೇಮಕಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮೊಳಕಾಲ್ಮೂರು ತಾಲೂಕು ಅಧ್ಯಕ್ಷ ಡಿಬಿ ಕರಿಬಸಪ್ಪ ಅವರು, ಮುಂಬರುವ ತಾಲೂಕು ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಗಳಿಗೆ ಜೆಡಿಎಸ್ ಪಕ್ಷದ ಪದಾಧಿಕಾರಿಗಳು ಶ್ರದ್ಧೆಯಿಂದ ಬೂತ್ ಮಟ್ಟದಿಂದಲೇ ಕಾರ್ಯನಿರ್ವಹಿಸಿ ಪಕ್ಷ ಸಂಘಟನೆ ಮಾಡಬೇಕು ಎಂದರು. ಜವಾಬ್ದಾರಿಯುತವಾಗಿ ಕೆಲಸ ಮಾಡಿ ಪಕ್ಷವನ್ನು ಗಟ್ಟಿಗೊಳಿಸಬೇಕು ಎಂದರು. ನಂತರ ಒಬಿಸಿ ತಾಲೂಕು ಅಧ್ಯಕ್ಷರಾದ ಅಬ್ಬೇನಹಳ್ಳಿ ಚನ್ನಬಸಪ್ಪನವರು ಕೂಡ ಮಾತನಾಡಿದರು. ಮುಂದಿನ ದಿನಗಳಲ್ಲಿ ಜೆಡಿಎಸ್ ಪಕ್ಷವನ್ನು ಬಲಪಡಿಸಿ ಸ್ಥಾನ ಪಡೆದುಕೊಂಡು ಮುನ್ನೆಲೆಗೆ ತರಬೇಕು ಎಂದರು. ಸ್ವಇಚ್ಛೆಯಿಂದ ಪಕ್ಷ ಸೇರಿ ಪಕ್ಷವನ್ನು ಹಳ್ಳಿ ಮಟ್ಟದಿಂದಲೇ ಗಟ್ಟಿಗೊಳಿಸಿ ಅಂತ ಜೆಡಿಎಸ್ ಪಕ್ಷದ ಅಭಿಮಾನಿ ಹಾಗೂ ಪದಾಧಿಕಾರಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ತಾಲೂಕು ಉಪಾಧ್ಯಕ್ಷ ರೇಖಲಗೆರೆ ಮಹೇಂದ್ರಪ್ಪ, ಎಸ್ಸಿ ತಾಲೂಕು ಘಟಕದ ಅಧ್ಯಕ್ಷ ಮಲ್ಲೆ ಬೋರನಹಟ್ಟಿ, ಎಂಆರ್ ಮಹಾಂತೇಶ್, ಚೆನ್ನಪ್ಪ ಸ್ವಾಮಿ, ಎಸ್ ಬೋರಣ್ಣ, ದುರ್ಗೇಶ್, ಅಜ್ಜಪ್ಪ, ಮಂಜುನಾಥ್, ಎಸ್ಟಿ ಸೋಮಶೇಖರ್, ಚಿನ್ಮಲ್ಲಯ್ಯ ಗೌಡ ಇನ್ನು ಮುಂತಾದವರು ಸಂದರ್ಭದಲ್ಲಿ ಹಾಜರಿದ್ದರು. ವರದಿ ಹರೀಶ್ ನಾಯಕನಹಟ್ಟಿ.
ನನ್ನ ಬಂಧುಗಳೇ, ಇವತ್ತು ಜೆಡಿಎಸ್ ಎಲ್ಲ ಪದಾಧಿಕಾರಿಗಳು ಬಿಜೆಪಿ ಮತ್ತು ಜೆಡಿಎಸ್ ಒಂದಾದ ಕಾರಣ ಟಿಪಿ ಮತ್ತು ಜೆಡಿಪಿ ಚುನಾವಣೆ ಇಲ್ಲ 2 ತಿಂಗಳು ತಪ್ಪದೆ 3 ತಿಂಗಳು ಉಳಿದೈತೆ. ಅದಕ್ಕೆ ಅವರ ಗ್ರಾಮದಲ್ಲಿ ಒಳ್ಳೆಯ ಸಂಘಟನೆ ಮಾಡುತ್ತಾ ಇರಬೇಕು ನಮ್ಮ ಪದಾಧಿಕಾರಿಗಳು. ಅದರಲ್ಲಿ ಹೊಸ ಹೊಸ ಪದಾಧಿಕಾರಿಗಳು ನಾಯಕನಹಟ್ಟಿ ಹೋಬಳಿಯ ಒಳ್ಳೆ ಲೀಡರ್ಸ್ ನೋಡಿ, ಒಳ್ಳೆ ಪದಾಧಿಕಾರಿಗಳು ನೋಡಿ ರೆಡಿ ಮಾಡುತ್ತಾ ಇದ್ದೀವಿ. ನಾನು ಇವತ್ತು ಈ ಸಂದರ್ಭದ ಹೇಳೋದಕ್ಕೆ ಕಾರಣ ಏನಪ್ಪ ಅಂದರೆ, ನಮ್ಮ ಹೋಬಳಿಯ ಅಧ್ಯಕ್ಷರು ಇವತ್ತು ಮಿಸ್ ಆಗಿ ಇಲ್ಲೆಲ್ಲಿ ಬಂದಿಲ್ಲ ಕಾರಣಕ್ಕೆ ನಾವೇ ಮಾಡ್ತಾ ಇದ್ದೀವಿ ತಾಲೂಕು ಅಧ್ಯಕ್ಷರಾಗಿ. ಮುಂದೆ ಈ ಸಂದರ್ಭದಲ್ಲಿ ತೊಳಕು ಹೋಬಳಿ ಆಗಿರ್ಬೋದು, ಬಿಜಿಕೆರೆ ಹೋಬಳಿ ಕಸಬಾ ಆಗಿರ್ಬೋದು, ರಾಮಪುರ ಹೋಬಳಿ ಆಗಿರ್ಬೋದು, ಮೊಳಕಾಲ್ಮೂರು ಪಟ್ಟಣ ಇದಾಗಿರ್ಬೋದು, ಎಲ್ಲ ಹೋಬಳಿಗಳಲ್ಲಿ ಎಲ್ಲ ಪ್ರತಿಯೊಂದು ಜೆಡಿಎಸ್ ಪದಾಧಿಕಾರಿಗಳು ರೆಡಿ ಮಾಡ್ತಾ ಇದ್ದೀವಿ. ಇಷ್ಟು ನನ್ನ ಎರಡು ಮಾತನ್ನು ಆಡಿ ಮುಗಿಸ್ತಾ ಇದ್ದೀನಿ. ಎಲ್ಲರೂ ವಂದನೆಗಳು.
ಇವತ್ತಿನ ದಿನ ನಾಯಕನಹಟ್ಟಿ ಹೋಬಳಿಯಲ್ಲಿ ಒಂದು ಜೆಡಿಎಸ್ ಪಕ್ಷದ ಬಲವರ್ಧನೆಗೋಸ್ಕರ ನಮ್ಮ ಆತ್ಮೀಯರನ್ನು, ಪಕ್ಷದ ಅಭಿಮಾನಿಗಳನ್ನು ಇವತ್ತಿನ ದಿನ ನಾಯಕನಹಟ್ಟಿ ಗ್ರಾಮದ ನಾಯಕನಹಟ್ಟಿ ನಗರದ ಪರಿವೀಕ್ಷಣಾ ಮಂದಿರದಲ್ಲಿ ಕರೆಸಿ ಮುಂದಿನ ಪಕ್ಷ ನಾವು ಹೇಗೆ ಬಲವರ್ಧನೆ ಮಾಡಲಿಕ್ಕೆ ಹೇಗೆ ನಾವು ತಯಾರಾಗಬೇಕು, ಸಿದ್ಧತೆ ಆಗಬೇಕಂತೇಳಿ ಇವತ್ತಿನ ದಿನ ಒಂದು ಕೂಲಂಕುಷವಾಗಿ ಚರ್ಚೆ ಮಾಡಿದ್ವಿ. ಅದರಲ್ಲಿ ಅವರ ಅಭಿಪ್ರಾಯಗಳನ್ನು, ಅವರ ಅಂತರಾಳ ಮನಸ್ಸಿನ ಅಭಿಪ್ರಾಯಗಳನ್ನು ತಿಳ್ಕೊಂಡು ಮುಂದೆ ನಾವು ಪಕ್ಷ ಹೇಗೆ ನಡೆಸ್ಬೇಕಂತೇಳಿ ಎಲ್ಲರೂ ಒಮ್ಮನಸ್ಸಿನಿಂದ ಪಕ್ಷದ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಬೇಕಂತೇಳಿ ತೀರ್ಮಾನ ಮಾಡಿದ್ವಿ. ಅದರಲ್ಲಿ ನಾನು ಪಕ್ಷಕ್ಕೆ ತನು ಮನ ಧನ ಅರ್ಪಿಸಿಕೊಂಡು ಪಕ್ಷವನ್ನು ಬಲಪಡಿಸ್ತೇನೆ ಅಂತೇಳಿ ಛಲ ಇಟ್ಕೊಂಡು ಮುನ್ನುಗ್ಗುವಂಥ ಹುಮ್ಮಸ್ಸಿನಿಂದ ಇರೋಂಥ ಆತ್ಮೀಯರು ನಾವು ಮುಂದೆ ನಡೆಸ್ಕೊಂಡು ಹೋಗ್ತೀವಿ ಅಂತೇಳಿ ಅಂಥವ್ರನ್ನು ನಾವು ಪದಾಧಿಕಾರಿ ಪಟ್ಟಿಯಲ್ಲಿ ಸೇರಿಸ್ಕೊಂಡು ಅವರ ಹೆಸರನ್ನು ಲಿಸ್ಟ್ ಮಾಡಲಿಕ್ಕೆ ಮಾಡ್ಬೇಕಂತೇಳಿ ತೀರ್ಮಾನ ಮಾಡಿ ಈಗ ಒಂದು ಕರಡು ಪಟ್ಟಿಯನ್ನು ತಯಾರು ಮಾಡಿದ್ವಿ. ಅದರಿಂದ ಫೈನಲ್ ಮಾಡಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಿ, ಮುಂದಿನ ದಿನ ಲೇಟ್ ಮಾಡಲ್ಲ, ಮುಂದಿನ ದಿನ ಮುಂದಿನ ವಾರದಲ್ಲಿ ನಾವು ಪಕ್ಷದ ಒಂದು ಪದಾಧಿಕಾರಿಗಳ ಪಟ್ಟಿಯನ್ನು ಮಾಡ್ತಿದ್ದೇವೆ. ಹಾಗಾಗಿ ಇನ್ನೂ ನಾಯಕನಹಟ್ಟಿ ಹೋಬಳಿಯ ಜೆಡಿಎಸ್ ಪಕ್ಷದ ಅಭಿಮಾನಿಗಳು ನಾನು ಪಕ್ಷದಲ್ಲಿ ಸೇರಿಕೊಂಡು ಮುಂದಿನ ದಿನಗಳಲ್ಲಿ ಜೆಡಿಎಸ್ ಪಕ್ಷವನ್ನು ಬಲವರ್ಧನೆ ಮಾಡಿ ಅದರಲ್ಲಿ ಒಂದು ಸ್ಥಾನ ಪಡ್ಕೊಂಡು ಜೆಡಿಎಸ್ ಪಕ್ಷನ ಮುನ್ನೆಲೆಗೆ ತರಬೇಕಂತೇಳಿ ಛಲ ಮಾಡಬೇಕಂತ ಅಭಿಮಾನಿಗಳು ಈ ಪಕ್ಷಕ್ಕೆ ಬರಬೇಕಂತೇಳಿ ಸ್ವ ಇಚ್ಛೆಯಿಂದ ಈ ಪಕ್ಷಕ್ಕೆ ಬರಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಪಕ್ಷದ ಅಭಿಮಾನಿ, ಜೆಡಿಎಸ್ ಪಕ್ಷದ ಅಭಿಮಾನಿಗಳಲ್ಲಿ ಮತ್ತೊಮ್ಮೆ ಮನವಿ ಮಾಡ್ತಾ ನನ್ನ ಒಂದೆರಡು ಮಾತನ್ನು ಈ ಸಂದರ್ಭದಲ್ಲಿ ಮುಗಿಸ್ತಿದ್ದೇನೆ.
ಸ್ವಪ್ರೇರಿತರಾಗಿ.